ನಾವು ನಮ್ಮ ಮಕ್ಕಳಿಗೆ ಬಹಳಷ್ಟು ಕೌಶಲ್ಯಗಳನ್ನು ಕಲಿಸ್ತೇವೆ, ಒಂದಿನ ಅವರ ಜೀವನೋಪಾಯಕ್ಕಾಗಿ ಸಹಾಯ ಮಾಡುವ ಕೌಶಲ್ಯಗಳು. ಆದರೆ ಸಂಪತ್ತನ್ನು ಸೃಷ್ಟಿಸಿ ಬೆಳೆಸುವುದು ಹೇಗೆ ಎಂದು ಕಲಿಸ್ತೇವಾ? ಜೀವನ ಪರ್ಯಂತ ಉಳಿಯುವ ಕೌಶಲ್ಯಕ್ಕೆ ಅವರನ್ನು ಸಿದ್ಧಪಡಿಸುವ ಸಮಯ ಇದು. ಇಲ್ಲಿಂದ ಪ್ರಾರಂಭವಾಗುವ ಪಯಣ ಮತ್ತೆ ಮುಂದಕ್ಕೆ ಅವರನ್ನು ಕರೆದೊಯ್ಯುತ್ತದೆ. ಪ್ರಸ್ತುತಪಡಿಸಲಾಗುತ್ತಿದೆ ಮಿಷನ್ ಮಾರ್ಸ್, HDFC Mutual ಫಂಡ್ನಿಂದ ಹೂಡಿಕೆದಾರರ ಶಿಕ್ಷಣ ಮತ್ತು ಒಂದು ಜಾಗೃತಿ ಉಪಕ್ರಮ. ತಾವು ಬಿತ್ತಿದ ಪ್ರತಿಯೊಂದು ಬೀಜವೂ ಸಾಧ್ಯತೆಗಳಿಂದ ತುಂಬಿದ ಭವಿಷ್ಯವಾಗಿ ಬೆಳೆಯಬಹುದು ಎಂದು ಮಕ್ಕಳು ಕಲಿಯುವ ಪಯಣ. ಮತ್ತು ಇದು ಕೇವಲ ಆರಂಭವಷ್ಟೇ. ಅವರು ಮುಂದೇನು ಕಂಡುಕೊಳ್ಳುತ್ತಾರೋ ಅದು ನಿಮಗೆ ಬಿಟ್ಟದ್ದು. ಈಗಲೇ ನೋಂದಾಯಿಸಿ, ನಿಮ್ಮ ಮಕ್ಕಳ ಆರ್ಥಿಕ ಸಮೃದ್ಧಿಯ ಪ್ರಯಾಣವನ್ನು ಪ್ರಾರಂಭಿಸಿ, ಅವರನ್ನು ಮಿಷನ್ ಮಾರ್ಸ್ ಯಾತ್ರೆಗೆ ಕಳಿಸಿ. ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರ್ತವೆ. ಯೋಜನೆಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ಎಚ್ಚರಿಕೆಯಿಂದ ಓದಿರಿ.